ಯಾಕೆಂದ್ರೆ ಇಂಪಾರ್ಟೆಂಟ್ ಆಗುತ್ತೆ ವೇದಿಕೆಗೆ ಹೋದೆ ಬಿಗ್ ಬಾಸ್ ಗೆದ್ದು ಬಂದ್ಮೇಲೆ ಪ್ರತಿಯೊಬ್ರು ನೀನ್ ರೈತಾನ ನೀನ್ ವ್ಯವಸ್ಥೆ ನೀನ್ ಒಳ್ಳೆ ಬಟ್ಟೆಗಳ ನೀನ್ ಯಾವ ಸಿಗೋದು ಈ ಪ್ರಶ್ನೆಗಳು ಕೇಳ್ತಾ ಇದ್ದಾಗ ಇದು ತುಂಬಾ ಸ್ನೇಹಿತರು ಮಾತ್ರ ಅಲ್ಲ ಕುಟುಂಬದವರಿಂದ ಬರಕ್ ಶುರುವಾಗುತ್ತೆ ಅವಾಗ ಏನ್ ಮಾಡ್ತಿದೆಯೇ ಏನ್ ಮಾಡ್ತಿದೆಯೇ ಏನ್ ಮಾಡ್ತಿದ್ದೆ ಅಂತ ಪ್ರತಿಯೊಬ್ನೂ ಕೇಳ್ತಾನೆ ನನ್ನ ಜೀವನದಲ್ಲಿ ನಮ್ ನಾನು ಅರ್ಧ ಮೂವತ್ತು ಚಿತ್ರ ಕಷ್ಟಪಟ್ಟು ನಾನು ನಾವು ಓದ್ ಬಂದಿದ್ದು ಗೌರ್ಮೆಂಟ್ ಕಾಲೇಜ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ವಾಸ್ ಅಂಡ್ ಗೌರ್ಮೆಂಟ್ ಕಾಲೇಜ್ ಐ ವಾಸ್ ಎನ್ ಮಾಸ್ಟರ್ಸ್ ಗೋಲ್ಡ್ ಮೆಡಲ್ ಇಷ್ಟ ಎಮ್ ಎಸ್ ಸಿ ಗೋಲ್ಡ್ ಮೆಡಲ್ ಪಡ್ಕೊಂಡಿರುತ್ತೆ ನಾನು ನಾನು ಬಟ್ ಡೆಪ್ಟಿ ವೆಂಚರ್ ಆಗಿ ಸೆಲೆಕ್ಟ್ ಆಗಿದ್ದೆ ಚಿಕ್ಕಮಂಗ್ಳೂರು ಡಿಸ್ಟ್ರಿಕ್ ಇನ್ ಆಗಿ ವರ್ಕ್ ಮಾಡ್ತಿದ್ದೆ ಅಲ್ಲಿಂದ ಬಿಟ್ಟು ಅದ್ ಏನೋ ಒಂದು ಊಚಿ ಬೆಳ್ಕೊಂತು ವೇದಿಕೆ ಬೇಕು ವೇದಿಕೆ ಮೇಲೆ ಮಾತಾಡ್ಬೇಕು ಅಥವಾ ವೇದಿಕೆ ಸಿಗಬೇಕು ಒಂದು ಒಂದು ನಮ್ಮನ್ನ ನಾವು ಟೆಲಿಕಾಸ್ಟ್ ಮಾಡ್ಕೋಬೇಕು ತೋರಿಸಕೋಬೇಕು ಅನ್ನೋದು ಒಂದು ಆ ಊಚಿ ಬೆಳ್ಕೊಂತು ಬಾಸ್ ಅದ್ಯಾಕ್ ಬೆಳ್ಕೊಂತು ಅಂತ ದೇವರಾಣೆ ಗೊತ್ತಿಲ್ಲ ಬಹುಶಃ ಡಾನ್ಸ್ ಗಳಿಂದ ಬಂತು ಅನ್ಕೊತೀವಿ ಡೊಳ್ಳು ಕುಣಿತಾನ ನಾವು ಬೀದಿ ಬೀದಿಗಳಲ್ಲೂ ಡೊಳ್ಳು ಕುಣಿತಾನ ಪರ್ಫಾರ್ಮ್ ಮಾಡ್ತಾ ಇದ್ವಿ ಅಲ್ಲಿಂದ ಯಾವುದೋ ಒಂದು ಯೂಟ್ಯೂಬ್ ಅಲ್ಲಿ ವೈರಲ್ ಆಯ್ತು ಅದನ್ನ ನೋಡಿ ರಘುದೀಕ್ಷನ್ ಟೀಮ್ ಟೀಮಲ್ಲಿ ಬಂತು ಅಲ್ಲಿಂದ ಫ್ಲೈಟ್ ಹಾಕೋದು ಫ್ಲೈಟ್ ಹತ್ತೋದನ್ನ ಶುರು ಮಾಡಿದ್ರು ಫೈವ್ ಸ್ಟಾರ್ ಹೋಟೆಲ್ ಪರ್ಫಾರ್ಮ್ ಮಾಡ್ತಿದ್ವಿ ಇವೆಲ್ಲವನ್ನು ನೋಡ್ತಾ ನೋಡ್ತಾ ಅಕ್ಕಪಕ್ಕ ಸ್ನೇಹಿತರೆ ನಮ್ಮನ್ನು ಬೆಳೆಸಿದ್ರು ನೀವಿಲ್ಲ ನೀವೇನಾದ್ರು ಮಾಡ್ಬೇಕು ಇಂತ ಇಂತ ಮಾಡಬೇಕು ಅಂತ ಬಿಗ್ ಬಾಸ್ ಒಂದು ಅಪ್ಲಿಕೇಶನ್ ಆಗಿದ ತಕ್ಷಣ ಬಿಗ್ ಬಾಸ್ ನನಗೆ ಸುಮಾರು ಜನ ಹೇಳ್ತಾರೆ ಬಿಗ್ ಬಾಸ್ ಗೆದ್ದಿರೋದು ಅದೃಷ್ಟ ಅಂತದೇನೆ ಬಿಗ್ ಬಾಸ್ ಗೆದ್ದಿದ್ ನನ್ನ ಅದೃಷ್ಟ ಅಲ್ಲ ಬಿಗ್ ಬಾಸ್ ಸೆಲೆಕ್ಟ್ ಹಾಕಿದ್ ನನ್ನ ಅದೃಷ್ಟ ಯಾಕಂದ್ರೆ ಎಂಟು ಲಕ್ಷ ಅಪ್ಲಿಕೇಶನ್ಗಳಲ್ಲಿ ಒಬ್ಬರು ಸೆಲೆಕ್ಟ್ ಆಗೋದು ದೊಡ್ಡ ವಿಚಾರ ಹದಿನೆಂಟು ಜನದಲ್ಲಿ ಗೆಲ್ಲೋ ದೊಡ್ಡ ವಿಚಾರ ಅಲ್ಲ ನನ್ನ ಪ್ರಕಾರ ಐ ವಾಸ್ ಕಾಂಪೀಟಿಂಗ್ ವಿತ್ ಏಟ್ ಲ್ಯಾಕ್ ಆಡಿಷನ್ಸ್ ಎಂಟು ಲಕ್ಷ ಆಡಿಷನ್ಸ್ ಎಲ್ಲ ಬಿಗ್ ಬಾಸ್ ಒಳಗಡೆ ಹೋಗಿದ್ದಂಥ ವ್ಯಕ್ತಿ ಒಬ್ಬ ಕಾಮನರ್ ಪ್ರಾಮಾಣಿಕ ನಾನು ಒಬ್ಬನೇ ಕಾಮನ್ ಕಾಮನರ್ ಇದುವರೆಗೂ ಗೆದ್ದಿರೋದು ಅಂತ ನಾನು ಬಿಲೀವ್ ಮಾಡ್ತೀನಿ ಅಟ್ಲೀಸ್ಟ್ ಅದಕ್ಕೆ ಮೊದಲು ಸುಮಾರು ಜನ ಈ ಆಡಿಷನ್ಸ್ ಅಥವಾ ಒಂದು ಸಣ್ಣ ಪುಟ್ಟ ಡೈರೆಕ್ಷನ್ಗಳು ಅಥವಾ ಯಾವುದಾದ್ರೂ ಇದ್ದು ಒಳಗಡೆ ಹೋದಂಥ ವ್ಯಕ್ತಿಗಳು ಗೆದ್ದಿದ್ದಾರೆ ಬೇರೆ ಭಾಷೆಗಳಲ್ಲಿ ಆದರೆ ಒಬ್ಬ ಅದಾದ್ಮೇಲೆ ಅಲ್ಲಿಂದ ಬಂದಾದ್ಮೇಲೆ ತುಂಬಾ ಅವಮಾನಗಳು ನೀನ್ ಯಾವ ರೈತ ನಿನ್ಗೆ ಹೆಂಗಿದೆ ನಿನ್ ನಮ್ ತಂದೆ ತಾಯಿ ಜಮೀನ್ ತೋರ್ಸೋ ನಮ್ ಮೈ ಫಾದರ್ ಇಸ್ ನಾಟ್ ಎ ಫಾರ್ಮರ್ ಪ್ರತಿಯೊಬ್ಬರು ಹತ್ರ ಬಂದ್ ಹೇಳ್ತಾರೆ ನಾನು ರೈತನ ಮಗ ಸರ್ ಅಂತ ನಾನು ರೈತನ ಮಗ ಅಲ್ಲ ಗುರು ನಾನೇ ರೈತ ವ್ಯವಸಾಯನ್ ಮಾಡ್ತಾ ಇದೀವಿ ಐ ಐ ಐ ಇಂಟ್ರೊಡ್ಯೂಸ್ ಫ್ಯೂ ಪ್ರಾಡಕ್ಟ್ಸ್ ಟು ದ ಫಾರ್ಮರ್ಸ್ ಲಕ್ಷಾಂತರ ಅಂತ ನಾನು ಈ ವೇದಿಕೆ ಮುಂದೆ ಹೇಳ್ತೀನಿ ನೀನು ಬಿಗ್ ಬಾಸ್ ಇಂದ ನೀನು ಬಂದ ಆಚೆಗೆ ನಿನ್ನ ರೈತರಿಗೆ ನೀನ್ ಏನ್ ಕೊಡುಗೆ ಅಂತ ಅಣ್ಣ ನಲ್ವತ್ತು ಪ್ರಾಡಕ್ಟ್ಗಳನ್ನ ತಯಾರು ಮಾಡಿರುವ ಸೈಂಟಿಸ್ಟ್ ನಾನು ಬಯೋ ಪೆಸ್ಟಿಸೈಡ್ ಬಯೋ ಇನ್ಸೆಕ್ಟಿಸೈಡ್ ಅಂತ ಬ್ಯೂಟಿಫುಲ್ ಲ್ಯಾಬ್ ಗಳ ಮುಖಾಂತರ ನಮ್ಮ ಪ್ರಾಡಕ್ಟ್ ಗಳನ್ನ ತಯಾರು ಮಾಡಿ ಇಡೀ ಸೌತ್ ಇಂಡಿಯಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ನಮ್ಮ ಪ್ರಾಡಕ್ಟ್ ರೇಂಜ್ ನ ಇದು ನಾವು ರೈತರಿಗೆ ಮಾಡ್ತಾರ ಕೊಡುಗೆ ಇದು ಆರ್ಗ್ಯಾನಿಕ್ ಪದಾರ್ಥಗಳ ಮುಖಾಂತರ ಇದು ಸಾಕತ್ತಲ್ಲ ಜನರಿಗೆ ಇನ್ನೇನೋ ಕೇಳ್ತಾರೆ ಯಾಕೆ ನೀವು ಎಲ್ಲೂ ಟಿವಿಯಲ್ಲಿ ಎಲ್ಲೂ ಕಾಣಿಸ್ಕೊತಿಲ್ಲ ಯಾಕೆ ನೀವೆಲ್ಲೂ ಸಿನಿಮಾಗಳಲ್ಲಿ ಕಾಣಿಸ್ಕೊತಿಲ್ಲ ಅಂತ ಕೇಳ್ತಾ ಇದ್ದಾಗ ನಮ್ಮ ಅದೃಷ್ಟನ ನಮ್ಮ ದುರದೃಷ್ಟ ಏನೋ ಗೊತ್ತಿಲ್ಲ ಸಿನಿಮಾ ಅನೌನ್ಸ್ ಮಾಡಿದ್ವಿ ಲಾಕ್ ಡೌನ್ ಬಂತು ಅಲ್ಲಿ ನಿಂತು ಯಾವುದು ನಾನು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅಂತ ಪ್ರೊಡ್ಯೂಸರ್ ನಾನ್ ನನ್ನ ಶೋಕಿಂಗ್ ಪ್ರೊಡ್ಯೂಸರ್ ಒಂದು ದೇವರಾಣಿ ಅಲ್ಲ ಈ ಸಿನಿಮಾ ದುಡ್ಡು ಬರುತ್ತೆ ಅಂತ ಪ್ರೊಡ್ಯೂಸರ್ ಒಂದು ದೇವರಾಣಿ ಅಲ್ಲ ನನ್ನ ಜಾಗದಲ್ಲಿ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಇದ್ರೆ ಈ ಸಿನಿಮಾ ಬಿಟ್ಬಿಟ್ರು ಅವರಿಗೆ ಇಲ್ಲಿಗೆ ಈ ಸಿನಿಮಾ ಇಲ್ಲಿಗೆ ನಿಂತಿರಂತದ್ದು ಹೇಳ್ತೀನಿ ಕಳೆದ ಒಂದು ತಿಂಗಳಿಂದ ನಾನು ಮಲಗ್ತಿಲ್ಲ ಪ್ರಜ್ಞೆ ತಪ್ಪ ಬೀಳ್ತಾ ಇದೀವಿ ಅಷ್ಟೇ ರಾತ್ರಿ ಮೂರ್ ಗಂಟೆ ಪ್ರಜ್ಞೆ ತಪ್ಪ ಬೀಳೋದು ಮನುಷ್ಯ ಮೂರಿಂದ ಎಂಟು ಗಂಟೆಗೆ ಹೆಂಗ್ ಮಲ್ಗಕ್ಕೆ ಸಾಧ್ಯ ಆಗುತ್ತಾ ಮನುಷ್ಯ ಇಲ್ಲಿಂದ ಹೋಗ್ತಿವಿ ಇವ್ರ ಹತ್ರ ಕಿತ್ತಾಡ್ತೀವಿ ಇವ್ರ ಹತ್ರ ಕಿತ್ತಾಡ್ತೀವಿ ಅವರು ಇಲ್ಲಿ ಎಲ್ಲರತ್ರ ಜಗಳ ಕಿತ್ತಾಡಿದ ಕಿತ್ತಾಡಿದ್ವಿ ಅವ್ರ ಅವ್ರ ಹತ್ರ ಹತ್ರ ಪ್ರತಿಯೊಬ್ಬರ ಹತ್ರ ಡಿಎ ಡಿಪಾರ್ಟ್ಮೆಂಟ್ ಹತ್ರ ಕಿತ್ತಾಡಿದ್ವಿ ಹತ್ರನೂ ಕಿತ್ತಾಡಿದ್ವಿ ನಮ್ಮ ಇದು ಒಳ್ಳೇದು ಕೆಟ್ಟದು ನನಗೂ ಗೊತ್ತಿಲ್ಲ ನಾನು ಏನ್ ಮಾತಾಡ್ತೀನಿ ಇಟ್ ಇಸ್ ನಾಟ್ ಕಮಿಂಗ್ ಫ್ರಮ್ ಮೈ ಬ್ರೈನ್ ಇಟ್ ಇಸ್ ಕಮಿಂಗ್ ಫ್ರಮ್ ದ ಹಾರ್ಟ್ ಇನ್ನ ಮಾತಾಡ್ತಾ ಇದ್ವಿ ಹೋಗ್ತಿದೆ ನಂಗೆ ಅರ್ಥ ಆಗ್ತಿಲ್ಲ ಇಷ್ಟು ತುಂಬಾ ಕಷ್ಟಪಟ್ಟು ಈ ಸಿನಿಮಾ ತೆಗಿಬೇಕು ಅಂತ ಎಲ್ಲಾ ಹೋಪುಗಳು ಹೋದಾಗ ನಿಂತ್ಕೊಂಡಿದ್ದು ಒಂದು ಡಕ್ಸ್ ಎಂಟರ್ಟೈನ್ಮೆಂಟ್ ಇವ್ರು ಬಂದು ನಾನ್ ನಿಂತ್ಕೊಂಡಿ ನಾವು ಜೊತೆಗೆ ಬಂದು ನಿಂತ್ಕೊಂಡು ನಾವು ಮಾಡೋಣ ಅಂತೇಳಿದ್ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ಯಾವ ಪ್ರೊಡ್ಯೂಸರ್ ಹೆಸರು ಹಾಕಿ ಅಂತ ಇಲ್ಲ ಏನೂ ಇಲ್ಲ ನೀನ್ ತಗೊಂಡೋಗು ನಿನ್ ಬಾ ನಿನ್ ಮುಂದೆ ಹೋಗು ನಿನ್ ಬಾ ಮಾಡ್ಕೊಂಡು ಹೋಗೋಣ ಜೊತೆಗೆ ನಿಂತ್ಕೊಂತೀನಿ ನಿಮ್ಮ ಜೊತೆಗೆ ಅಂತ ನಿಂತ್ಕೊಂಡು ಹೋಗು ಈ ಸಿನಿಮಾನ ಹೊರಗಡೆ ಬರೋಕೆ ಎಷ್ಟು ಪ್ರಯತ್ನಗಳು ಪಡ್ತಿದ್ರು ನಾನು ಅದಕ್ಕೆ ನಾನು ಯಾರತ್ತಾದ್ರೂ ಏನಾದ್ರು ಬೈದ್ರೆ ಇಟ್ ಇಟ್ ಐ ವಾಸ್ ರೂಟ್ ದಯವಿಟ್ಟು ಫೋನ್ ನೋಡಬೇಡಿ ಅಂತ ಇದು ಆ ಇನ್ಸ್ಟಿಂಟ್ ಅಲ್ಲಿ ಬಂದಿರೋದಷ್ಟೇನೆ ಯಾಕಂದ್ರೆ ಅಷ್ಟು ಪ್ರಾಮಾಣಿಕವಾದ ಕೆಲಸ ಪ್ರಯತ್ನ ನಾವು ಮಾಡ್ತಿರೋದು ಮೆಹಬೂಬಾ ಅನ್ನೋದು ಮೆಹಬೂಬಾ ಅನ್ನೋದು ಒಂದು ಇನ್ನೂರರಲ್ಲಿ ಒಂದು ಸಿನಿಮಾ ಅಲ್ಲ ಅಂದ್ರೆ ಐ ನಾನು ತುಂಬಾ ದೊಡ್ಡ ಮಟ್ಟದ ಸಿನಿಮಾ ಮಾಡ್ತಾ ಇದೀವಿ ಅನ್ನೋದು ಹೇಳ್ತಾ ಇಲ್ಲ ಇನ್ನೂರು ಈಗ ವಾರದಲ್ಲಿ ಹೇಳ್ತಾ ಇದ್ರು ಹತ್ತು ಸಿನಿಮಾ ಬರ್ತದೆ ಹನ್ನೆರಡು ಅದರಲ್ಲಿ ಒಂದಲ್ಲ ಈ ಇನ್ನೂರು ಸಿನಿಮಾಗಳಲ್ಲಿ ಒಂದು ಹದಿನೈದು ಸಿನಿಮಾ ಹೆಸರು ಮಾಡುತ್ತಲ್ಲ ಸರ್ ಆ ಸಿನಿಮಾ ಇದನ್ನ ಸರ್ಕಾರಿ ಪ್ರಾಮಾಣಿಕವಾಗಿ ತರ್ತಿದೀವಿ ಆಗಿದೆ ಬ್ಯೂಟಿಫುಲ್ ಆಗಿ ಬಂದಿದೆ ಸಿನಿಮಾ ಈ ಸಿನಿಮಾ ಇನ್ನು ಮುಂದೆ ನಿಮಗ್ ಬಿಟ್ಟಿರೋದು ನೀವುಗಳಿದ ಹೆಂಗ್ ತರ್ಪ್ತೀರಾ ಅನ್ನೋದು ನಿಮಗ್ ಬಿಟ್ಟಿರೋದು ನಾನ್ ಯಾವ್ದೋ ಇಂಡಸ್ಟ್ರಿ ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ನನ್ಗೊಂದಷ್ಟು ಜನ ಇಷ್ಟು ಜನ ಕರ್ಸಕ್ ನಾನು ಎಷ್ಟು ಪ್ರಯತ್ನ ಪಟ್ಟೆ ಅಂದ್ರೆ ಕೊನೆಗೆ ಬಂದಿದ್ದು ಒಬ್ರು ಅಂದ್ರೆ ಎಲ್ಲರೂ ನಾನು ಯಾರು ಕರೆದಿಲ್ಲ ಎಫರ್ಟ್ ಹಾಕಿಲ್ಲ ಅಂತಲ್ಲ ಪ್ರತಿಯೊಬ್ರು ಬೆಳಗ್ಗೆ ನಿನ್ನೆ ಮೂರ್ ದಿನದಿಂದ ಪ್ರತಿಯೊಬ್ರು ಫೋನ್ ಮಾಡಿ ಫೋನ್ ಮಾಡಿ ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ ನಾವು ಟೀಸರ್ ಮಾಡ್ತಾರೆ ಲಾಂಚ್ ಮಾಡ್ತಾ ಇದ್ದ ನನ್ನ ಯೋಗ್ಯತೆ ಅಷ್ಟೇ ನನ್ಗೆ ಇಳಕೆ ಆಗ್ತಿರೋ ಕೆಪಾಸಿಟಿ ಅಷ್ಟೇ ನನ್ ಗೊತ್ತಿಲ್ಲ ಹೆಂಗೆ ಇದನ್ನ ಮುಂದೆ ತಗೊಂಡ್ ಹೋಗಬೇಕು ಈ ಸಿನಿಮಾನ ಮುಂದೆ ತಗೊಂಡೋಗ್ರೆ ನೀವು ಬಿಕಾಸ್ ನಾನೇ ಹೇಳ್ತಿದ್ದೆ ನೀವು ಒಂದ್ ತಕ್ಷಣ ಕ್ಯಾಮ್ರಾ ಕ್ಯಾಮ್ರಾ ಹಿಂದೆ ನಿಂತಿರೋ ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಎಷ್ಟು ಚೆನ್ನಾಗಿ ಬರೀತೀರಾ ಎಷ್ಟು ಚೆನ್ನಾಗಿ ಇದನ್ನ ಜನ ತಲುಪ್ತೀರಾ ಒಂದು ಮೇಜರ್ ಶಕ್ತಿ ಆಗತ್ತೆ ಸಿನಿಮಾಗೆ ನಮ್ಮ ತಾಯಿ ಮೇಲೆ ಆಣೆ ಕೇಳ್ತೀನಿ ತುಂಬಾ ಅದ್ಭುತವಾದ ಸಿನಿಮಾ ಮಾಡ್ಕೊಂಡ್ ಬಂದಿದೀವಿ ತುಂಬಾ ಅದ್ಭುತವಾದ ಸಿನಿಮಾ ಇದು ಇನ್ನೂರರಲ್ಲಿ ಒಂದು ಸಿನಿಮಾ ಅಲ್ಲ ಇನ್ನೂರು ದೇವರಾಣಿಗೂ ಇನ್ನೂರಲ್ಲಿ ಒಂದು ಸಿನಿಮಾ ಆಗಿದೆ ಜಾತಿ ಧರ್ಮಗಳ ಬಗ್ಗೆ ಮಾತಾಡ್ತೀವಿ ಇದು ಮತ್ತೆ ನಾನು ಹೇಳ್ತೇನೆ ಇದು ರಾಮ ಮಂದಿರ ಬಾಬ್ರಿ ಮಸೀದಿಯ ಕಥೆ ಅಲ್ಲ ಇದು ಕಾರ್ತಿಕ್ ಗೌಡ ಹಾಗೂ ನಜರಿಯಾ ಬಾನುವಿನ ಪ್ರೇಮ ಕತೆ ಇದು ಇದಕ್ಕೂ ಮತ್ತೆ ಇನ್ನೊಂದರದ ಡಿಸ್ಟಿಗಳೇನು ಬೇಕಾಗಿರಲ್ಲ ಇದರಲ್ಲಿ ಕ್ಲಿಯರ್ ಲವ್ ಸ್ಟೋರಿ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಫಸ್ಟ್ ಲವ್ ಆಗುತ್ತೆ ಇನಿಷಿಯಲ್ ಲವ್ ಅಂತ ಒಂದಾಗತ್ತೆ ಅದಾದಾಗ ಯಾವ್ನು ಏನು ಲೆಕ್ಕ ಆಗಲ್ಲ ನೀನ್ ಯಾವ ಜಾತಿ ನೀನ್ ಯಾವ ಧರ್ಮ ಅಂತ ನೋಡಲ್ಲ ನೀನ್ ಹತ್ರ ಎಷ್ಟು ದುಡ್ಡು ಇದೆ ಅಂತ ನೋಡಲ್ಲ ಆಮೇಲೆ ನೋಡ್ತೀವಿ ಒಂದು ಮೂವತ್ತ್ ವರ್ಷ ಆದ್ಮೇಲೆ ಕ್ಯಾಲ್ಕುಲೇಷನ್ ಶುರು ಆಗಿ ಲವ್ ಮಾಡ್ಬೇಕು ಅಂದಾಗ ಇನಿಷಿಯಲಿ ಕಾಲೇಜಲ್ಲಿ ಇದ್ದಾಗ ಯಾವ ಕ್ಯಾಲ್ಕುಲೇಷನ್ಸ್ ಬರೋದಿಲ್ಲ ನೋಡ್ತೀವಿ ಪ್ರೀತಿ ಆಗಿದೆ ಈ ಪ್ರೀತಿನ ಹೆಂಗ್ ಮುಂದೆ ತಗೊಂಡ್ ಹೋಗ್ಬೇಕು ಅಂತೋಡ್ತಾ ಇರ್ತೀವಿ ಈ ಕಾಂಟ್ರಾಸ್ಟ್ ಅಲ್ಲಿ ನೋಡಿದಾಗ ನಮ್ಮ ತಂದೆ ಕ್ಯಾರೆಕ್ಟರ್ ಮಾಡಿರೋದು ಜಯದ್ ಸರ್ ನಮ್ಮ ತಂದೆ ಸಾಕಷ್ಟು ಜನಗಳ ಸ್ಟಾರ್ ಕ್ಯಾಸ್ಟ್ ಇದೆ ಈ ಸಿನಿಮಾದಲ್ಲಿ ಬರೀ ನಮ್ಮ ಪ್ರೀತಿನ ಮಾತ್ರ ತೋರಿಸೋಣ ಅಂತ ಟೀಸರ್ಗೆ ಇಬ್ಬರ ಕ್ಯಾರೆಕ್ಟರ್ ಗಳ ಸೀಮಿತ ಮಾಡಿಟ್ಕೊಂಡಿದೀವಿ ಇವ್ರು ಅಂದ್ರೆ ಈ ಸಿನಿಮಾ ಅಲ್ಲಿ ಬರೀ ನಾನ್ ಹೀರೋ ಅಲ್ಲ ಸರ್ ಕತೆ ಹೀರೋ ಸಂಭಾಷಣೆ ಹೀರೋ ಮ್ಯೂಸಿಕ್ ಹೀರೋ ನಾನಲ್ಲ ಹೀರೋ ನಾವು ಕಾರ್ತಿಕ್ ಗೌಡ ಅನ್ನೋ ಒಂದು ಪಾತ್ರವನ್ನ ನಿಭಾಯಿಸಿದೀವಿ ಅಷ್ಟು ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುವಂತ ಕತೆ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದೇ ಅದೇ ಅಜೆಂಡಾ ಇರುತ್ತೆ ನನ್ನ ಅಜೆಂಡಾ ಏನು ನಾನ್ ಈ ಹುಡುಗಿಗ್ ಮದುವೆ ಆಗ್ಬೇಕು ಅಂತ ಈ ಏನೋ ಆರಾಮಾಗಿ ಮದುವೆ ಆಗ್ಬೇಕು ಅನ್ನೋದನ್ನ ನಮ್ಮ ತಂದೆಗೆ ಏನ್ ಇರುತ್ತೆ ಅಪ್ಪ ಯಾವ ಬೇಡ ನಾನು ಒಂದು ರಾಜಕೀಯದಲ್ಲಿ ಒಂದು ಸ್ಥಾನಮಾನ ಪಡ್ಕೊಂಡ್ರೆ ಸಾಕು ಅಂತ ಎಸ್ ಐ ಕ್ಯಾರೆಕ್ಟರ್ ಒಂದಿದೆ ಕಬೀರ್ ಕಬೀರ್ ದುಹಾನ್ ಸಿಂಗ್ ಬಾಲಿವುಡ್ ಮಾಡೋದು ಅವ್ರಿಗೂ ಅವರ ಏನೋ ಒಂದಷ್ಟು ದುಡ್ಡು ಬಂದ್ರೆ ಕಿತ್ಕೊಳ್ಳೋಣ ಅಂತಿರುತ್ತೆ ಬುಲೆಟ್ ಪ್ರಕಾಶ್ ಸರ್ ಅವರು ಬ್ಯೂಟಿಫುಲ್ ಆಗಿ ಮಾಡಿದಾರೆ ಅವ್ರ ಕ್ಯಾರೆಕ್ಟರ್ ಏನೋ ಇರಿಬ್ರು ಒಂದು ಸ್ಕ್ಯಾಮ್ ಮಾಡಿ ನನಗೇನು ದುಡ್ಡು ಬರುತ್ತೆ ಅನ್ನೋದನ್ನ ಪ್ಲಾನ್ ಮಾಡ್ತಾರೆ ಅಹ್ ಸೊ ಸಲ್ಮಾನ್ ಒಂದು ಕ್ಯಾರೆಕ್ಟರ್ ಮಾಡಿದರೆ ಒಬ್ಬ ಅಮಾಯಕನ ಪಾತ್ರ ಮಾಡಿದ್ದಾರೆ ಸೊ ಅವ್ರಿಗೇನು ನನ್ನ ಮನೆಗೆ ಹೋಗಿ ನನ್ನ ಎಂಟಿಗೆ ಒಂದಷ್ಟು ಸ್ವೀಟ್ಸ್ ಅಂತ ಪ್ರತಿಯೊಂದು ಕ್ಯಾರೆಕ್ಟರ್ ಮಾತಾಡುತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ ಇಸ್ ಎ ಕತೆ ಇನ್ ದ ಸಿನಿಮಾ ನಾಟ್ ಶಶಿ ಇಸ್ ನಾಟ್ ಎ ಹೀರೋ ಅಥವಾ ಪವನ ಇಸ್ ನಾಟ್ ಎ ಹೀರೋ ಇನ್ ದ ಕ್ಯಾರೆಕ್ಟರ್ಸ್ ಆರ್ ದ ಹೀರೋ ಇನ್ ದ ಸಿನಿಮಾ ಅಷ್ಟು ಅದ್ಭುತವಾಗಿ ಮೂಡ್ ಬಂದಿರುವಂತ ಸಿನಿಮಾ ಮೆಹಬೂಬ ನಾ ಮತ್ತೆ ಹೇಳ್ತಾ ಇದೀನಿ ತಮ್ಮಗಳ ಸಪೋರ್ಟ್ ತುಂಬಾ ಪ್ರಾಮಾಣಿಕವಾಗಿ ಇಂಪಾರ್ಟೆಂಟ್ ಆಗುತ್ತೆ ನಾನು ಕೈ ಮುಗಿದು ಕೇಳ್ಕಂತೀನಿ ನಾವು ಸಿನಿಮಾನ ಮಾಡಿದಿವಿ ನನ್ಗೆ ಹೆಂಗ್ ತರಿಸ್ ಹೋಗುದು ನಂಗೆ ಗೊತ್ತಿಲ್ಲ ಅಣ್ಣ ಬೆಳ್ಳುಳ್ಳಿ ಕಬಾಬ್ ಅನ್ನೋದು ಫೇಮಸ್ ಅಂದರು ಅವ್ರ ರೋಟಲ್ಲಿ ಹುಡ್ಕೊಂಡು ಹೋಗಿ ಅವ್ರ ರೋಟಲ್ಲಿ ಮುಂದೆ ಒಂದು ಅವರ್ ನಿಂತ್ಕೊಂಡು ಹೋಗಿ ರೀಲ್ ಮಾಡ್ದೆ ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ ಅದು ರೀಚ್ ಆಗಿದೆ ಎಲ್ಲಿ ಗೊತ್ತಾ ಈಗ ಪ್ರತಿಯೊಬ್ಬರು ಯಾರು ಏನದು ಯಾರು ಮಾತಾಡ್ತೀ ನೀವು ಹೆಂಗೆ ಮಾತಾಡ್ತಾ ಇ ಯಾರೋ ಹುಡುಗ ಒಬ್ಬ ನನ್ನ ಮನಸ್ಸು ಅದು ಏನು ಮಾತಾಡ್ತಾ ಇಟ್ಕೊಂಡ್ರೆ ಕೆಲಸ ಆಗುತ್ತೆ ಅನ್ಕೊಂಡು ಅವ್ನದೊಂದು ಹುಡುಕಿದ ಹುಡುಕಿದ್ರೆ ಸಿಗ್ಲಿಲ್ಲ ನಮ್ಮ ಮನೇಲಿ ಕುತ್ಕೊಂಡು ರೀಲ್ ಮಾಡ್ದೆ ತಲುಪ್ ತಲುಪ್ಬೇಕು ಜನ್ರಿಗೆ ಡ್ರಾಮಾಡಿಕಬೇಕು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ